ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮನೆ ಮಗಳು ಭಾರ್ಗವಿ ಬಾಲಕೃಷ್ಣ. ಓಂ ಗಂ ಗಣಪತಿಯೇ ನಮಃ. ಇದೇ ಶ್ರಾವಣ ಮಾಸದಲ್ಲಿ ಬಂದಿರುವ ಸಂಕಷ್ಟಹರ ಚತುರ್ಥಿ. ಇದು ಮಂಗಳವಾರ ಬಂದಿರುವುದರಿಂದ ಇದನ್ನು ಅಂಗಾರಕ ಸಂಕಷ್ಟಹರ ಚತುರ್ಥಿ ಎಂದು ಕರೆಯುತ್ತೇವೆ. ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೂ ಉಪವಾಸವಿದ್ದು ಸಲ್ಲಿಸುವ ಈ ಪೂಜೆಗೆ ತುಂಬ ಮಹಾತ್ಮ್ಯವಿದೆ. ಇದನ್ನು ಸಲ್ಲಿಸುತ್ತಾ ಬರುವವರಿಗೆ ಪ್ರತಿಫಲ ತುಂಬ ಬೇಗನೆ ಸಿಗುತ್ತದೆ. ಈ ಸಂಕಷ್ಟಿ ಮಂಗಳವಾರ ಬಂದಿರುವುದರಿಂದ ತುಂಬ ಪವಿತ್ರವಾದದ್ದು. ಸಂಕಷ್ಟ ಚತುರ್ಥಿಯ ದಿನ ಚಂದ್ರ ಕಾಣದಿದ್ದರೆ ಏನು ಮಾಡಬೇಕು, ಉಪವಾಸ ಹೇಗೆ ಅಂತ್ಯಗೊಳಿಸಬೇಕು ಮತ್ತು ಹೇಗೆ ಈ ಉಪವಾಸವನ್ನು ಮುರಿದ ನಂತರ ನೀವು ಏನು ಸೇವಿಸಬೇಕು ಎಂಬುದನ್ನು ಇದರಲ್ಲಿ ತಿಳಿಸಿಕೊಡುತ್ತೇನೆ. ಈ ದಿನ ಬೆಳಗ್ಗೆನೇ ಎದ್ದು ನಿಮ್ಮ ದಿನ ಕಾರ್ಯಗಳನ್ನೆಲ್ಲ ಮುಗಿಸಿ ಗಣಪನಿಗೆ ಪೂಜೆಯನ್ನು ಸಲ್ಲಿಸುತ್ತಿರುವಿರಿ. ನಿಮ್ಮ ಮನಸ್ಸಿನಲ್ಲಿ ಒಂದು ಹರಕೆಯನ್ನು ಕಟ್ಟಿಕೊಂಡು ಅದನ್ನು ಮುಡಿಪಿನ ರೀತಿಯಲ್ಲಿ ಗಣಪನ ಮುಂದೆ ಇಟ್ಟಿರುತ್ತೀರಿ. ಅದರಂತೆಯೇ ಮನೆಯ ಕುಟುಂಬದವರಿಗೆಲ್ಲ ಒಳ್ಳೆಯದಾಗಲಿ ಎಂದು ನೀವು ಪ್ರಾರ್ಥಿಸುತ್ತಾ ಉಪವಾಸವನ್ನು ಕೈಗೊಳ್ಳಿಕೊಂಡಿರುತ್ತೀರಿ. ನೀವು ಈಗ ಉಪವಾಸವನ್ನು ಸಂಜೆಯವರೆಗೂ ಇದ್ದು ಚಂದ್ರೋದಯ ನಂತರ ಉಪವಾಸವನ್ನು ಬಿಡಬೇಕು ಎಂಬುದನ್ನು ನಾವು ಆಗಲೇ ನನ್ನ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೆ. ಇವತ್ತು ಸೂರ್ಯ ಮುಳುಗಿ ಮತ್ತು ಚಂದ್ರೋದಯ ಆಗುವುದು, ಚಂದ್ರ ಕಾಣಿಸಿಕೊಳ್ಳುವುದು 9:06ಕ್ಕೆ. ಆ ಸಮಯದಲ್ಲಿ ನಿಮಗೆ ಚಂದ್ರ ಕಾಣದಿದ್ದರೆ ಆಗ ನೀವು ಏನು ಮಾಡಬೇಕು? ಚಂದಿರ ಕಾಣದಿದ್ದರೆ ಎಂದರೆ ಚಂದಿರನೇ ಇಲ್ಲ ಎಂಬುದು ಅರ್ಥ ಅಲ್ಲ. ಚಂದಿರನು ಆಕಾಶದಲ್ಲಿ ಇರುತ್ತಾನೆ, ಆದರೆ ಮೋಡಗಳಿರುವುದರಿಂದ ನಮಗೆ ಕಾಣುವುದಿಲ್ಲ. ಅಥವಾ ಮಳೆ ಇದ್ದರೆ ಆಗ ಕೂಡ ನಮಗೆ ಆ ಚಂದಿರ ಕಾಣುವುದಿಲ್ಲ. ಆಗ ಏನು ಮಾಡಬೇಕು ಎಂಬುದನ್ನು ನಾನು ತಿಳಿಸಿಕೊಡುತ್ತೇನೆ. ಈಗ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ತೆಗೆದುಕೊಂಡು ಹೊರಗಡೆ ಬಂದು, ಅಂದರೆ ಟೆರೆಸಿನ ಮೇಲೆ ಅಥವಾ ನೀವು ಆಕಾಶ ಕಾಣುವ ರೀತಿಯಲ್ಲಿ ಹೊರಗಡೆ ಕುಳಿತುಕೊಂಡು ಸೂರ್ಯ ಹುಟ್ಟುವ ಕಡೆ ಮುಖವನ್ನು ಮಾಡಿ ಆ ಅಕ್ಕಿ ನೋಡುತ್ತಾ ಹರಕೆ ಕೊಡಬೇಕು. ಕೈಯಲ್ಲಿ ಒಂದು ನಿಂಬೆಹಣ್ಣು ಅಥವಾ ಉಂಗುರ, ಅದು ಚಿನ್ನದಾಗಲಿ ಅಥವಾ ಬೆಳ್ಳಿಯದಾಗಲಿ ತೆಗೆದುಕೊಂಡು ನಂತರ ಆ ನಿಂಬೆಹಣ್ಣನ್ನಾಗಲಿ ಅಥವಾ ಉಂಗುರದ ಮೇಲೆ ಹಾಲನ್ನು ಹಾಕುತ್ತಾ ನಿಂಬೆಹಣ್ಣನ್ನು ಅಥವಾ ಉಂಗುರವನ್ನು ಕೆಳಗಡೆ ಬಿಡಬೇಕು. ಇದರ ಅರ್ಥ ನಾವು ಹರಕೆಯನ್ನು ಕಟ್ಟಿಕೊಂಡಿರುತ್ತೀವಿ ಅಲ್ಲ, ಅದನ್ನು ಆ ಚಂದ್ರನಿಗೆ ಹರಕೆಯನ್ನು ಕೊಡುತ್ತಿದ್ದೇವೆ ಎಂದು ಅರ್ಥ. ನಂತರ ನಮಸ್ಕಾರ ಮಾಡಬೇಕು. ನೆಲಕ್ಕೆ ಮುಟ್ಟಿ ನಮಸ್ಕಾರ ಮಾಡಬೇಕು ಅಥವಾ ಚಂದ್ರನನ್ನು ತಟ್ಟೆಯಲ್ಲಿ ಇದ್ದಾನೆ ಎಂದುಕೊಂಡು ನಾವು ನಮಸ್ಕಾರ ತಟ್ಟೆಯಲ್ಲೇ ಮಾಡಬೇಕು. ಇದು ಚಂದಿರ ನಮಗೆ ಕಾಣದಿದ್ದಾಗ ತಟ್ಟೆಯಲ್ಲಿ ಚಂದಿರ ರೂಪದ ಒಂದು ಒಂದು ರೂಪವನ್ನು ಬರೆದು ಅದಕ್ಕೆ ನಾವು ನಮಸ್ಕಾರ ಮಾಡುತ್ತೇವೆ. ಇದರಿಂದ ನಿಮಗೆ ಚಂದಿರನು ಒಲಿಯುತ್ತಾನೆ ಮತ್ತು ಚಂದಿರನ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತದೆ. ನಂತರ ಮನೆಯೊಳಗೆ ಹೋಗಿ ದೇವರ ಫೋಟೋಕ್ಕೆ ಪೂಜೆಯನ್ನು ಸಲ್ಲಿಸಿ ನಂತರ ಉಪವಾಸವನ್ನು ಬಿಡಬೇಕು. ಪೂಜೆ ಸಲ್ಲಿಸುವಾಗ ಗಣಪನನ್ನು, ಗಣಪ, ನಾವು ಏನೇ ತಪ್ಪು ಮಾಡಿದರೂ, ಈ ವ್ರತದಲ್ಲಿ ನಮ್ಮಿಂದ ಏನೇ ತಪ್ಪಾಗಿದ್ದರೂ ನಮ್ಮನ್ನು ಕ್ಷಮಿಸಿ, ನಮ್ಮ ಆಸೆಯನ್ನು ಈಡೇರಿಸಿ ಮತ್ತು ನಮ್ಮ ಕುಟುಂಬಕ್ಕೆ ಆರೋಗ್ಯವನ್ನು ಕೊಡು ಎಂದು ಬೇಡಿಕೊಳ್ಳುತ್ತಾ ಉಪವಾಸವನ್ನು ಬಿಡಬೇಕು. ಮತ್ತು ಮಹಾಮಂಗಳಾರತಿಯನ್ನು ಮಾಡಿದ ನಂತರ ಲಘು ಉಪಹಾರವನ್ನು ಸೇವನೆ ಮಾಡಬೇಕು. ಅಂದರೆ ಅವಲಕ್ಕಿ ಅಥವಾ ಮೊಸರು, ರವೆ ಉಪ್ಪಿಟ್ಟು ಅಥವಾ ಸಾಬುದಾನಿಂದ ಮಾಡಿದ ಕಿಚಡಿ ಆಗಲಿ ಗಂಜಿಯನ್ನಾಗಲಿ ಸೇವಿಸಬೇಕು. ಇಲ್ಲಿಗೆ ನಿಮ್ಮ ಉಪವಾಸ ಮುಗಿಯುತ್ತದೆ. ನಾವು ತಟ್ಟೆಯಲ್ಲಿ ತೆಗೆದುಕೊಂಡಿದ್ದ ಅಕ್ಕಿಯನ್ನು ಏನು ಮಾಡಬೇಕೆಂದು ಹೇಳುತ್ತೇನೆ. ಮರುದಿನ ಬೆಳಗ್ಗೆ ಆ ಅಕ್ಕಿಯಿಂದ ಯಾವುದಾದರೂ ಸಿಹಿ ಪದಾರ್ಥವನ್ನು ತಯಾರಿಸಿ ಮನೆಯವರಿಗೆ ಪ್ರಸಾದ ಥರ ನೀಡಬಹುದು ಅಥವಾ ಗಿಡದ ಬಳಿ ಅದನ್ನು ಹಾಕಬಹುದು. ಈ ವಿಡಿಯೋ ಇಷ್ಟದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.